ಹಲೋ, ನಮಸ್ತೆ, ಮನೋಲ್ಲಾಸ ಚಾನಲ್ಗೆ ಸ್ವಾಗತ. ಇವತ್ತು ಮನಸ್ಸು ನಿರ್ಮಲವಾಗಿ ಯಾವ ಥರ ಇರಬೇಕಾಗತ್ತೆ ಅದನ್ನು ಒಂದು ಸಣ್ಣ ಕತೆ ಮೂಲಕ ಕೇಳ್ತಾ ಹೋಗೋಣ. ಅವನು ಅಶ್ವತ್ಥಾಮ, ದ್ರೋಣಾಚಾರ್ಯರ ಮಗ. ದ್ರೋಣಾಚಾರ್ಯರು ಪಾಂಡವರಿಗೆ ಹಾಗೂ ಕೌರವರಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿದ ಗುರುಗಳು. ಪಾಂಡವ ಕೌರವರ ಜೊತೆ ಮಗ ಅಶ್ವತ್ಥಾಮನಿಗೂ ತಂದೆ ದ್ರೋಣಾಚಾರ್ಯರಲ್ಲಿ ವಿದ್ಯಾಭ್ಯಾಸ ನಡೆದಿತ್ತು. ವಿರಾಮ ಕಾಲದಲ್ಲಿ ಪಾಂಡವ ಕೌರವರ ಜೊತೆ ಆಟವಾಡುತ್ತಾ ಅಶ್ವತ್ಥಾಮನು ದುರ್ಯೋಧನನ ಮನೆಗೆ ಬಂದ. ದುರ್ಯೋಧನ ಕುಡಿಯಲು ಹಾಲು ಕೊಟ್ಟ. ಅರಮನೆಯ ಹಾಲೆಂದರೆ ಕೇಳಬೇಕೇ? ಕೇಸರಿ, ಬಾದಾಮಿ ಮೊದಲಾದ ಎಲ್ಲ ವೈಭವೋಯುತವಾದ ಹಾಲು. ಅಲ್ಲಿಯವರೆಗೆ ನಿಜವಾದ ಹಾಲನ್ನೇ ಕುಡಿಯದಿರುವ ಅಶ್ವತ್ಥಾಮನಿಗೆ ಆ ಹಾಲು ಅಸದೃಶ ಸುಖಾನುಭವವನ್ನು ನೀಡಿತ್ತು. ಮನೆಗೆ ಹೋದ ನಂತರ ತಾಯಿ ನೀಡಿದ ಹಿಟ್ಟಿನ ಹಾಲು ಬೇಡವಾಯಿತು. ದುರ್ಯೋಧನನ ಮನೆಯಲ್ಲಿ ಕುಡಿದ ಆ ಹಾಲಿನಂತೆ ನಿಜವಾದ ಹಾಲೇ ಬೇಕೆಂದು ಹಠ ಹಿಡಿದ. ತಂದೆ ದ್ರೋಣಾಚಾರ್ಯರು ಅಪರಿಗ್ರಹ ವ್ರತದಿಂದ ಜೀವಿಸುವವರು. ಅಪರಿಗ್ರಹ ವ್ರತ ಅಂದರೆ ಯಾರ ಹತ್ರನೂ ಏನೂ ಬೇಡದೆ ತಮ್ಮಲ್ಲಿ ಏನಿದೆಯೋ ಅದರಲ್ಲೇ ಸುಖ ಪಡ್ಕೊಂಡು ಜೀವಿಸ್ತಕ್ಕಂಥವ್ರು. ಯಾರನ್ನೂ ಬೇಡದ ಅಪರಿಗ್ರಹ ವ್ರತ ಅದು. ಆದರೂ ಮಗನಿಗಾಗಿ ಗೋವನ್ನು ಬೇಡಲು ಹೊರಟರು. ದ್ರುಪದನ ಅವಮಾನದಿಂದ ಕೆಂಗಟ್ಟು ದ್ರುಪದನಿಗೆ ತಕ್ಕ ಶಿಕ್ಷೆ ಮಾಡಬೇಕೆಂದು ನಿಶ್ಚಯಿಸಿ ಪಾಂಡವ ಕೌರವರಿಗೆ ಪಾಠ ಹೇಳಲು ಮುಂದಾದರು. ಅಲ್ಲಿಯವರೆಗೆ ಅರಣ್ಯದ ನಿರ್ಜನ ಪ್ರದೇಶದಲ್ಲಿ ಸಣ್ಣ ಕುಟೀರದಲ್ಲಿ ಇದ್ದ ದ್ರೋಣರು ಮುಂದೆ ಹಸ್ತಿನಾವತಿಯಲ್ಲಿ ವಾಸಿಸಿದರು. ದುರ್ಯೋಧನನ ಆಶ್ರಯದಲ್ಲಿ ಜೀವನ ನಡೆಸಿದರು. ಎಂತಹ ಪರಿಸ್ಥಿತಿಯಲ್ಲಿಯೂ ಯಾರಲ್ಲಿಯೂ ಏನನ್ನೂ ಬೇಡದ ದ್ರೋಣರು ಅಪರಿಗ್ರಹ ವ್ರತ ನಿಲ್ಲಿಸಿ ಅರಮನೆಯ ವಾಸಿಸಬೇಕಾಯಿತು. ಅದು ದುಷ್ಟ ದುರ್ಯೋಧನನ ಆಶ್ರಯದಲ್ಲಿ ಇರಬೇಕಾಯಿತು. ಇದಕ್ಕೆಲ್ಲ ಕಾರಣ ಬಾಲಕ ಅಶ್ವತ್ಥಾಮ ದುರ್ಯೋಧನನ ಮನೆಯಲ್ಲಿ ಹಾಲು ಕುಡಿದದ್ದು. ದುಷ್ಟರ ಸಹವಾಸ, ದುಷ್ಟವಾದ ಅನ್ನ ಆಹಾರ ಅದೆಂಥ ಭೀಕರ ಫಲ ನೀಡುತ್ತದೆ ಎನ್ನುವುದಕ್ಕೆ ಈ ಕತೆ ನಿದರ್ಶನ. ಉಪನಿಷತ್ತು ಹೇಳುವಂತೆ ನಾವು ಉಣ್ಣುವ ಆಹಾರ ಮೂರು ಭಾಗವಾಗುತ್ತದೆ. ಒಂದು ಭಾಗ ದೇಹದ ಪುಷ್ಟಿಗೆ ಕಾರಣವಾದರೆ, ಎರಡನೆಯ ಭಾಗ ಮಲವಾಗಿ ಹೋಗುತ್ತದೆ, ಮೂರನೆಯ ಭಾಗ ಮನಸ್ಸಿಗೆ ತಲುಪುತ್ತದೆ. ಆದರೆ ತಿನ್ನುವ ಆಹಾರ ಶುದ್ಧವಾಗಿ ಇದ್ದರೆ ಅದರ ಫಲವಾಗಿ ಮನಸ್ಸಿನಲ್ಲಿ ಶುದ್ಧವಾದ ಆಲೋಚನೆಗಳು ಬರುತ್ತವೆ.
ಅದೇ ತಿನ್ನುವ ಆಹಾರ ಅಶುದ್ಧವಾಗಿದ್ದರೆ ಮನಸ್ಸಿನಲ್ಲಿ ದುಷ್ಟವಾದ ಆಲೋಚನೆಗಳು ಉಂಟಾಗಿ ಮನುಷ್ಯ ದುಷ್ಟ ಕಾರ್ಯಗಳಲ್ಲಿಯೇ ತೊಡಗುತ್ತಾನೆ. ಮನೆಯಲ್ಲಿಯೇ ಶುಚಿಯಾಗಿ ಅಡುಗೆ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿ ಊಟ ತಿಂಡಿ ಮಾಡಿದರೆ ಅದು ಶುದ್ಧವಾದ ಆಹಾರ. ಅಂತಹ ಶುದ್ಧವಾದ ಆಹಾರ ಸೇವಿಸಿದರೆ ಮನಸ್ಸು ದೇಹ ನಿರ್ಮಲವಾಗಿ ಇರುತ್ತದೆ. ಯಾರೋ ಮಾಡಿದ ಆಹಾರ, ಹೇಗೋ ಮಾಡಿದ ಆಹಾರ, ನಿಷಿದ್ಧವಾದ ವಸ್ತುಗಳಿಂದಲೇ ತಯಾರಿಸಿದ ಆಹಾರ ತಾತ್ಕಾಲಿಕವಾಗಿ ಬಾಯಿಗೆ ರುಚಿ ಎನಿಸಬಹುದು. ಆದರೆ ಅಂತಹ ಅಶುದ್ಧವಾದ ಆಹಾರ ಸೇವನೆಯಿಂದ ಮಾನಸಿಕವಾಗಿ ದೈಹಿಕವಾಗಿ ಆಗುವ ಅನರ್ಥಗಳು ಮಾತ್ರ ಬಹಳ. ಅಶ್ವತ್ಥಾಮಾಚಾರ್ಯರು ಸಾಮಾನ್ಯರಲ್ಲ, ದೇವತೆಗಳ ಅವತಾರ. ಅಂಥವರಿಗೇನೇ ದುಷ್ಟ ದುರ್ಯೋಧನನ ಮನೆಯಲ್ಲಿ ಕುಡಿದ ಹಾಲಿನಿಂದ ಮನಸ್ಸಿನಲ್ಲಿ ವಿಕಾರವಾಗಿ ಮುಂದಿನ ಎಲ್ಲ ಅನರ್ಥಗಳಿಗೆ ಕಾರಣವಾಯಿತು ಎಂದರೆ ನಮ್ಮಂತಹ ಮನುಜರ ಪಾಡೇನು? ಶುದ್ಧವಾದ ಆಹಾರವನ್ನೇ ಸ್ವೀಕರಿಸೋಣ, ಮನಸ್ಸನ್ನು ದೇಹವನ್ನು ನಿರ್ಮಲವಾಗಿ ಇಟ್ಟುಕೊಳ್ಳೋಣ, ಸದಾಚಾರ ಸದ್ವಿಚಾರಗಳಿಂದ ಸತ್ಕಾರ್ಯಗಳನ್ನೇ ಮಾಡೋಣ. ಈ ಮೂಲಕ ಸಮಾಜದ ಸತ್ಪ್ರಜೆಗಳಾಗೋಣ. ಕೇಳಿದ್ರಲ್ಲ ಫ್ರೆಂಡ್ಸ್, ಈ ಕತೆ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಮುಂದೆ ವೀಡಿಯೋಗಳನ್ನು ಮಾಡ್ತಾ ಇರ್ತೇನೆ. ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ಈ ಥರ ನಿರ್ಮಲವಾಗಿಸ್ಕೊಳ್ಳಿ ಮನಸ್ಸನ್ನು. ಧನ್ಯವಾದಗಳು.